ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ S M stories YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇದು ಆಧುನಿಕ ಜಗತ್ತು. ನಾವು ಇಲ್ಲಿ ನಮ್ಮ ಕುಟುಂಬ, ಫ್ರೆಂಡ್ಸ್ ಹಾಗೂ ಸಂಬಂಧಿಕರ ಜೊತೆಗೆ ಹೆಚ್ಚು ಸಮಯ ಕಳೆಯುವುದಕ್ಕಿಂತ ಫೋನ್, ಲ್ಯಾಪ್ಟಾಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ಗಳಲ್ಲಿ ಹೆಚ್ಚು ಸಮಯವನ್ನು ಕಳೆಯುತ್ತೇವೆ. ಹಾಗೆಂದು ಇವುಗಳನ್ನು ಬಳಸುವುದು ತಪ್ಪು ಎಂದು ನಾವು ಹೇಳುತ್ತಿಲ್ಲ. ನಮ್ಮ ಜೀವನದಲ್ಲಿ ನಾವು ಇವುಗಳನ್ನೆಲ್ಲ ಬಳಸದೇ ಇರಬಹುದು, ಆದರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಇಲ್ಲದೆ ಬದುಕಲು ಸಾಧ್ಯವೇ? ಹಾಗಾಗಿ ನಾವು ಈ ವಿಡಿಯೋದಲ್ಲಿ ಯಾವುದಕ್ಕೆ ನಮ್ಮ ಜೀವನದಲ್ಲಿ ಪ್ರಮುಖವಾಗಿ ಆದ್ಯತೆ ನೀಡಬೇಕು ಮತ್ತು ಯಾವುದಕ್ಕೆ ಆದ್ಯತೆ ನೀಡಬಾರದು ಎಂದು ತಿಳಿದುಕೊಳ್ಳೋಣ. ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳ ಮಧ್ಯೆ ಪದೇ ಪದೇ ನಡೆಯುತ್ತಿದ್ದ ಗಲಾಟೆಯಿಂದ ಬೇಸತ್ತ ಶಿಕ್ಷಕರೊಬ್ಬರು ವಿದ್ಯಾರ್ಥಿಗಳನ್ನೆಲ್ಲ ಒಂದೆಡೆ ಸೇರಿಸಿದರು. ಅವರ ಮುಂದೆ ಒಂದು ಜಾರನ್ನು ತಂದಿಟ್ಟರು. ಅವರು ಮೊದಲಿಗೆ ದೊಡ್ಡ ಕಲ್ಲುಗಳನ್ನು ಅದರಲ್ಲಿ ಸುರಿದರು. ನಂತರ ಸಣ್ಣ ಬೆಣಚು ಕಲ್ಲುಗಳನ್ನು ಸುರಿದರು. ಅವು ಕಲ್ಲುಗಳ ಮಧ್ಯೆ ಇದ್ದ ಸ್ಥಳಾವಕಾಶಗಳಲ್ಲಿ ಸೇರಿಕೊಂಡವು. ಅದೇ ರೀತಿ ಕೊನೆಯದಾಗಿ ಮರಳನ್ನು ಸುರಿದರು. ಮರಳು ಬೆಣಚು ಕಲ್ಲುಗಳು ಹಾಕಿದ ನಂತರ ಉಳಿದ ಸ್ಥಳಾವಕಾಶದಲ್ಲಿ ಸೇರಿಕೊಂಡವು. ಇದನ್ನು ಗಮನಿಸುತ್ತಿದ್ದ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಏನು ಮಾಡುತ್ತಿದ್ದಾರೆ ಎಂದು ತಿಳಿಯಲಿಲ್ಲ. ಅವರು ಶಿಕ್ಷಕರನ್ನ ಕೇಳಿದರು. ಅದಕ್ಕೆ ಉತ್ತರಿಸಿದ ಶಿಕ್ಷಕರು, ಈ ಜಾರನ್ನು ನಿಮ್ಮ ಜೀವನವೆಂದು ತಿಳಿದುಕೊಳ್ಳಿ ಮತ್ತು ಅದರಲ್ಲಿರುವ ದೊಡ್ಡ ಕಲ್ಲುಗಳು ಕುಟುಂಬ ಮತ್ತು ಆರೋಗ್ಯದಂತಹ ಪ್ರಮುಖ ವಿಷಯಗಳನ್ನು ಪ್ರತಿನಿಧಿಸುತ್ತವೆ. ಸಣ್ಣ ಬೆಣಚು ಕಲ್ಲುಗಳು ಕೆಲಸದಂತಹ ದ್ವಿತೀಯಕ ವಸ್ತುಗಳನ್ನು ಹಾಗೂ ಮರಳು ಕ್ಷುಲ್ಲಕ ವಿಷಯಗಳನ್ನು ಪ್ರತಿನಿಧಿಸುತ್ತದೆ. ನೀವು ಜಾರನ್ನು ಅಂದರೆ ನಿಮ್ಮ ಜೀವನವನ್ನು ಮರಳು ಅಂದರೆ ಕ್ಷುಲ್ಲಕ ವಿಷಯಗಳಿಂದ ತುಂಬಿದರೆ ಕುಟುಂಬ ಮತ್ತು ಆರೋಗ್ಯದಂತಹ ಪ್ರಮುಖ ವಿಷಯಗಳಿಗೆ ಸ್ಥಳಾವಕಾಶವಿರುವುದಿಲ್ಲ ಎಂದು ಹೇಳಿದರಂತೆ. ಇದರಿಂದ ಎಚ್ಚೆತ್ತ ವಿದ್ಯಾರ್ಥಿಗಳು ಮುಂದೆಂದೂ ತಮ್ಮ ಜೀವನದಲ್ಲಿ ಗಲಾಟೆ ಮಾಡಿಕೊಳ್ಳದೆ ಪ್ರಮುಖ ವಿಷಯಗಳಲ್ಲಿ ಆದ್ಯತೆ ನೀಡಿದರು. ನಾವು ಕೂಡ ವಿದ್ಯಾರ್ಥಿಗಳಂತೆ ನಮ್ಮ ಜೀವನದಲ್ಲಿ ಪ್ರಮುಖವಾದಕ್ಕೆ ಆದ್ಯತೆ ನೀಡೋಣ ಮತ್ತು ಮುಖ್ಯವಲ್ಲದ ವಿಷಯಗಳಲ್ಲಿ ಸಮಯ ವ್ಯರ್ಥ ಮಾಡದೇ ಇರೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ಈ ಕೂಡಲೇ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರೆಯಬೇಡಿ. Thank you for watching. ಧನ್ಯವಾದಗಳು.